Namaste Chelur News ಕನ್ನಡಕ್ಕೆ ಸ್ವಾಗತ. ಕಲಿಕಾ ಉಪಕರಣಗಳು ವಿತರಣೆ ಮಾಡಿದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ. ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ಚೇಳೂರಿಗೆ ಭೇಟಿ ನೀಡಿದಾಗ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಅಭೂತಪೂರ್ವ ಸ್ವಾಗತ ಕೋರಿದರು. ಕಬೀರ್ ಕಾಲೋನಿಯಲ್ಲಿ ಶಾಸಕರು ಭೇಟಿ ನೀಡಿದರು. ತದನಂತರ ಚೇಳೂರು ಪಂಚಾಯಿತಿಗೆ ಭೇಟಿ ನೀಡಿ ಅಮೃತ ಗ್ರಾಮ ಯೋಜನೆ ಅಡಿಯಲ್ಲಿ ಶಾಲೆಗಳಿಗೆ ಮತ್ತು ಅಂಗನವಾಡಿ ಕೇಂದ್ರಗಳಿಗೆ ಕಲಿಕಾ ಪೀಠೋಪಕರಣಗಳು ವಿತರಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಕಲಿಕೆಗೆ ಪೂರಕವಾದ ಕಲಿಕಾ ಸಾಮಗ್ರಿಗಳು ವಿತರಣೆ ಮಾಡುತ್ತಿದ್ದು, ಇವುಗಳನ್ನು ಜೋಪಾನವಾಗಿ ಇಟ್ಟುಕೊಳ್ಳಬೇಕೆಂದು ತಿಳಿಸಿದರು. ಶಾಸಕರು ಚಿಲಕಲನೇರ್ಪು ಚೇಳೂರು ರಸ್ತೆ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶ್ರೀನಿವಾಸ ನಾಯ್ಡುರವರು ಉಪಸ್ಥಿತರಿದ್ದರು. ಮುಖಂಡರಾದ PR Chalam, Ramanja Reddy, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕೌಸರ್, ಉಪಾಧ್ಯಕ್ಷ ಪೇಂಟರ್ ರಾಮು, 1ನೇ ಬ್ಲಾಕ್ನ ಗ್ರಾಮ ಪಂಚಾಯಿತಿ ಸದಸ್ಯರ ಪತಿಯಾದ ಸಾಬು, PDO Venkatachalapathi, DSS ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರು ಆದ ಕಡ್ಡೀಲು ವೆಂಕಟರಮಣ, ನಾರಾಯಣಸ್ವಾಮಿ, ಸಾವ್ಕಾರ್ ಶ್ರೀನಿವಾಸ ರೆಡ್ಡಿ, ಜಾಲಾರಿ ಸುರೇಂದ್ರ, ಮೆಕ್ಯಾನಿಕ್ ನಯಾಜ್, KG Venkataramana, Eshwar Reddy, Gangadhar ಮತ್ತಿತರರು ಉಪಸ್ಥಿತರಿದ್ದರು.
ಆಯ್ತು ಸರ್.
ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅಮೃತ ಗ್ರಾಮ ಪಂಚಾಯತಿ ಅಂತ ಆಯ್ಕೆ ಮಾಡಿದ್ದೀವಿ. ಅದರಲ್ಲಿ ಬಂದ ಅನುದಾನದಲ್ಲಿ ಇವತ್ತು ಶಾಲೆಗಳಿಗೆ ಮತ್ತು ಅಂಗನವಾಡಿಗಳಿಗೆ ಮಕ್ಕಳಿಗೆ ಪೀಠೋಪಕರಣಗಳನ್ನು ಕೊಡ್ತಾ ಇದ್ದೀವಿ. ಅಲ್ಲಿರುವಂಥ ಶಿಕ್ಷಕರು, ಅಂಗನವಾಡಿ ಕೇಂದ್ರದವರು ಇವನ್ನು ಜೋಪಾನವಾಗಿ ಇಟ್ಕೊಂಡು, ಮಕ್ಕಳಿಗೆ ಕೊಟ್ಟು, ನೀಟಾಗಿ ಇಟ್ಕೊಂಡು, ಇವನ್ನು ಸುಮಾರು ದಿನಗಳಿರೋ ಥರ ನೋಡ್ಕೋಬೇಕು. ಯಾಕಂದರೆ ತಗೊಳ್ಳೋದು ಇಲ್ಲ ಬಿಸಾಕೋದು ಆ ಕೆಲಸ ಮಾಡಬಾರ್ದು ಅಂತ ಒಂದು ಮಾತನ್ನು ಹೇಳುತ್ತಾ, ಇದೇ ಅಲ್ಲ, ಇನ್ನು ಮುಂದೆ ಅಂಗನವಾಡಿ ಇರ್ಬೋದು, ಶಾಲೆಗೆ ಸಮಗ್ರವಾದಂಥ ಒಂದು ಮಗು ಏನಕ್ಕೆಲ್ಲ ಕಲಿಕೆಗೆ ಏನು ಸಂಬಂಧಪಟ್ಟ ವಸ್ತುಗಳು ಬೇಕೋ ಅವನ್ನೆಲ್ಲ ಕೊಡೋ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮಾಡಲಾಗೋದು ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ತಮಗೆಲ್ಲ ವಂದನೆ.